ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ಇವರ ಸಹಯೋಗದಲ್ಲಿ ಮಂಡ್ಯ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು ಗೊರುಚ ದತ್ತಿ ನಿಧಿ ಎರಡ್ ಸಾವಿರದ ಇಪ್ಪತ್ಮೂರರ ಪ್ರಶಸ್ತಿ ಪ್ರದಾನ ಸಮಾರಂಭ ಮಂಡ್ಯ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಶ್ರೀ ತ್ರಿನೇತ್ರ ಮಹಂತ ಸ್ವಾಮೀಜಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಡಾಕ್ಟರ್ ಬಸವರಾಜ ಕಲ್ಕುಡಿ ಅವರಿಗೆ ಶರಣ ಪ್ರಶಸ್ತಿ, ಡಾಕ್ಟರ್ ಸಂಧ್ಯಾ ರೆಡ್ಡಿ ಅವರಿಗೆ ಜಾನಪದ ಪ್ರಶಸ್ತಿ ಹಾಗೂ ಡಾಕ್ಟರ್ ಸಿ ನಾಗಭೂಷಣ್, ಬಾಲಕೃಷ್ಣ ಜಂಬಗಿ ಅವರಿಗೆ ಕ್ರಮವಾಗಿ ಶರಣ ಸಾಹಿತ್ಯ ಗ್ರಂಥ ಪ್ರಶಸ್ತಿ ಮತ್ತು ಜನಪದ ಸಾಹಿತ್ಯ ಗ್ರಂಥ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು.
ಈ ಒಂದು ಸುಂದರ ಕ್ಷಣಪಿನ ಪುಸ್ತಕದಲ್ಲಿ ಅಚ್ಚಳಿಯದಂತೆ.
ನಂತರ ಮಾತನಾಡಿದ ಅವರು, ನಮ್ಮ ಶ್ರಮದಿಂದ ನಮ್ಮ ಯೋಗ್ಯತೆಯನ್ನು ಅಳೆಯಬೇಕು. ಕಷ್ಟಪಟ್ಟರೆ ಹಣ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ. ಬೇರೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡಬಾರ್ದು ಎಂದರು. ಭಗವಂತ ಏನನ್ನ ಬರೆದಿದ್ದಾನೋ ಅದನ್ನ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯನಲ್ಲಿ ಕಲಿಯಬೇಕಾಗಿರೋದು, ಓದಬೇಕಾಗಿರೋದು ಏನೂ ಇಲ್ಲ. ಒಬ್ಬ ಮನುಷ್ಯನಿಗೆ ಸೌಜನ್ಯ ತೋರುವುದೇ ದೊಡ್ಡದು. ಮನುಷ್ಯನನ್ನ ಕೇವಲವಾಗಿ ಕಾಣದೆ ಹೋದ್ರೆ ಅದೇ ದೊಡ್ಡ ತಪಸ್ಸು ಎಂದರು.
ಈ ಜಗತ್ತೊಳಗೆ ಯಾವ ಮೂಲೆಯಲ್ಲಿ ಬಿಟ್ರು ಬದುಕಿ ಬರ್ತೀನೋ ಅನ್ನೋ ಭರವಸೆ ಮತ್ತು ವಿಶ್ವಾಸ ಇದೆ. ಈ ಶರಣ ಸಾಹಿತ್ಯ ಪರಿಷತ್ತನ್ನ ಹೇಗೆ ಬೆಳೆಸಬೇಕು, ಎಲ್ಲಿ ಹೇಗೆ ಉಳಿಸ್ಬೇಕು, ಯಾರಿಗೆ ಅದನ್ನ ಕಟ್ಟಬೇಕು ಅನ್ನೋ ಒಂದು ಸಂಯಮ ಇದೆಯಲ್ಲ, ಒಂದು ಚಾಣಕ್ಯ ತಂತ್ರ ಇದೆಯಲ್ಲ, ಬಹುಶಃ ನನಗನ್ಸಿದ ಮಟ್ಟಿಗೆ ಇದಕ್ಕಿಂತ ಸೋಮಶೇಖರ್ಗಿಂತ ಸೂಕ್ತ ಬೇರೆ ಯಾರೂ ಇಲ್ಲ. ಅವರನ್ನ ಮಾಡಿರೋದಕ್ಕೆ ನಾನು ಈ ಸಂದರ್ಭದಲ್ಲಿ ಪೂಜ್ಯರು ಮತ್ತು ಯಾವ ಸಮಿತಿ ಇದಾರಲ್ಲ ಅವರಿಗೆ ನಾನು ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾನು.
ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಅಭಿನಂದನಾ ನುಡಿಗಳನ್ನಾಡಿದರು.
ಗೊರುಚ ಸರ್ ಅವರು ರಜೆಯ ದಿವಸಗಳಲ್ಲಿ ಅವರು ದಿನಗೂಲಿ ಕೆಲಸಕ್ಕೆ ಹೋಗ್ತಾ ಇದ್ರಂತೆ. ಆಗ ಅವರು ಹೇಳ್ತಾರೆ, ನನಗೆ ದಿನಗೂಲಿಗಿಂತಲೂ ಮುಖ್ಯವಾದದ್ದು ಮಧ್ಯಾಹ್ನದ ಒಂದು ಹೊತ್ತಿನ ಊಟ ಮಾತ್ರ. ಒಬ್ಬ ಮನುಷ್ಯ ಯಾವ ಎತ್ತರಕ್ಕೆ ಏರಬಹುದು ಎಂಬುದನ್ನು ನಮ್ಮ ಕಣ್ಣೆದುರು ಸಾಕ್ಷಾತ್ ರೂಪದಲ್ಲಿ ತೋರಿಸಿಕೊಟ್ಟವರು ಗೊರುಚ ಸರ್ ಅವರು. ಅವರ ದರ್ಶನ ಭಾಗ್ಯವೆನ್ನುವಂಥದ್ದು ವಚನಕಾರ ಸೊಡ್ಡಳ ಬಾಚರಸನ ಮಾತುಗಳಲ್ಲಿ ನೆನಪು ಮಾಡಿಕೊಳ್ಳುವುದಾದರೆ, ಮನೆದೊಡೆಯ ಮನೆಗೆ ಬಂದಡೆ ಮನ ಮನದಲ್ಲಿ ಅಚ್ಚೊತ್ತಿದಂಪುದು ನೋಡಯ್ಯ, ಮನಕ್ಕೆ ಮನೋಹರ ಚಿತ್ತಕ್ಕೆ ಮನೋಹರವಾಗಿರುವುದಯ್ಯ. ನಮ್ಮ ಕಣ್ಣೆದುರು ಗೊರುಚರವರು ಇದ್ದಾರೆ ಅನ್ನುವಂಥದ್ದೇ ನಮ್ಮ ಬದುಕಿನ ಐಸಿರಿಗಳಲ್ಲಿ ಒಂದು.
ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಗೌರವ ಸಲಹೆಗಾರರಾದ ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪ, ಕರ್ನಾಟಕ ಸಂಘದ ಅಧ್ಯಕ್ಷ professor Jayaprakash Gowda, doctor C Somashekar, M B Rajashekar, M S Shivaprakash, Somashekar Ganji ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಣ್ಣಿನ ಮಗ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರ ತೊಂಬತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಶಂಭೋ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಹಾಗೂ ಜೆಡಿಎಸ್ ಮುಖಂಡ ಬಿಆರ್ ಸುರೇಶ್ ಅವರ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮಂಡ್ಯ ನಗರದ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಬಿಆರ್ ಸುರೇಶ್, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ತೊಂಬತ್ತೆರಡನೇ ಜನ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದವು. ದೇವರು ಅವರಿಗೆ ಆಯಸ್ಸು ಆರೋಗ್ಯ ಭಾಗ್ಯ ನೀಡಲಿ ಅಂತ ಶುಭ ಕೋರಿದರು.
ಶ್ರೀಯುತ ಮಾಜಿ ಪ್ರಧಾನಿಗಳಾದಂಥ ಶ್ರೀಯುತ ದೇವೇಗೌಡ ಅಪ್ಪಾಜಿಯವರ ಜನ್ಮದಿನದ ಪ್ರಯುಕ್ತ ಇವತ್ತು ವಿಶೇಷವಾದ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಹಾಗೆ ಅವರ ಮುಂದಿನ ಜೀವನ ಇನ್ನೂ ಉತ್ತಮವಾಗಿ ಆರೋಗ್ಯವಾಗಿ ಇರಲಿ ಅಂತ ಕೇಳಿಕೊಳ್ತಾ ಈ ದಿನ ವಿಶೇಷವಾದ ಪೂಜೆ ಹಮ್ಮಿಕೊಂಡಿದ್ದೀವಿ. ಅವರಿಗೆ ಆ ದೇವರು ಭಗವಂತ ನೆಮ್ಮದಿಯನ್ನು ಕರುಣಿಸಲಿ ಅಂತ ಹೇಳ್ತಾ ನಾವು ಈ ದಿನ ಶುಭಾಶಯನ ಕೊಡ್ತಾ ಇದ್ದೀವಿ.
ಜೆಡಿಎಸ್ ಮಂಡ್ಯ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಮಾತನಾಡಿ, ವಿಶೇಷವಾಗಿ ರೈತಾಪಿ ವರ್ಗದವರಿಗೆ, ಹಿಂದುಳಿದವರಿಗೆ, ಜನತಾದಳದವರಿಗೆ ಇಂದು ಶುಭ ದಿನವಾಗಿದೆ. ದೇವೇಗೌಡರಿಗೆ ತೊಂಬತ್ತೊಂದು ವರ್ಷ ತುಂಬಿ ತೊಂಬತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿದ್ದು, ಆ ಭಗವಂತ ಅವರಿಗೆ ಆಯಸ್ಸು ಆರೋಗ್ಯ ಭಾಗ್ಯ ನೀಡಲಿ ಅಂತ ಆಶಿಸಿದರು.
ನಮಗೆಲ್ಲರಿಗೂ ವಿಶೇಷವಾಗಿ ರೈತಾಪಿ ವರ್ಗದವರಿಗೆ, ಹಿಂದುಳಿದವರಿಗೆ, ಮೂಲ ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತರಿಗೆ ಒಂದು ಶುಭ ದಿನ. ಇವತ್ತು ಸನ್ಮಾನ್ಯ ಮಾಜಿ ಪ್ರಧಾನಿಗಳು, ಹಿರಿಯರು, ಸರಳರು, ಸಜ್ಜನರು, ದೇಶ ಕಂಡ ಮಣ್ಣಿನ ಮಗ ಸನ್ಮಾನ್ಯ ಎಚ್ ಡಿ ದೇವೇಗೌಡ ಸಾಹೇಬರಿಗೆ ತೊಂಬತ್ತೊಂದು ವರ್ಷ ತುಂಬಿ ತೊಂಬತ್ತೆರಡನೇ ವಸಂತಗಳಿಗೆ ಕಾಲಿಡ್ತಕ್ಕಂಥ ಶುಭ ಸಂದರ್ಭದಲ್ಲಿ ಇವತ್ತು ರಾಜ್ಯಾದ್ಯಂತ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ದೇವೇಗೌಡರು, ಕುಮಾರಣ್ಣವರ ಅಭಿಮಾನಿಗಳು ದೇವೇಗೌಡರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಅವರು ಇನ್ನೂ ನೂರು ಕಾಲ ಆರೋಗ್ಯವಾಗಿ ಬಾಳಲಿ, ಅವರ ಸೇವೆ ಸಲಹೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಸದಾಕಾಲ ಇರಲಿ ಅಂತೇಳಿ.
ಜೆಡಿಎಸ್ ಮುಖಂಡ ಬಸರಾಳು ತಿಮ್ಮೇಗೌಡ ಮಾತನಾಡಿ, ಈ ದಿನ ದೇಶಕ್ಕೆ ಶುಭ ದಿನವಾಗಿದೆ. ಹರಪನಹಳ್ಳಿಯಲ್ಲಿ ಹುಟ್ಟಿದ ದೇವೇಗೌಡರು ತೊಂಬತ್ತೆರಡನೇ ವಸಂತಕ್ಕೆ ಕಾಲಿಡುತ್ತಿದ್ದಾರೆ. ರಾಜ್ಯಾದ್ಯಂತ ಕಾರ್ಯಕರ್ತರು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದು, ಅಂತೆಯೇ ಮಂಡ್ಯದಲ್ಲಿಯೂ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದು, ದೇವರು ಅವರಿಗೆ ಆಯುರಾರೋಗ್ಯ ಭಾಗ್ಯ ನೀಡಲಿ ಅಂತ ಹಾರೈಸಿದರು.
ದೇಶದ ಒಂದು ಹರದನಹಳ್ಳಿ ಗ್ರಾಮದಲ್ಲಿ ಹುಟ್ಟಿ ಒಂದು ವ್ಯವಸಾಯ ವ್ಯವಸಾಯ ಉತ್ಪನ್ನ ಕೃಷಿಕ ಒಂದು ಸೊಸೈಟಿಯಲ್ಲಿ ನಿರ್ದೇಶಕರಾಗಿ, ಸದಸ್ಯರಾಗಿ ಈ ಒಂದು ದೇಶವನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿ ಚುಕ್ಕಾಣಿಯನ್ನು ಹಿಡಿದು ಯಾವುದೇ ಒಂದು ಕಳಂಕ ಇಲ್ಲದೆ ಇರುವಂಥ ರೀತಿಯಲ್ಲಿ ಪ್ರಧಾನಿಯಾಗಿ ಆ ಸ್ಥಾನದಿಂದ ಇಳಿದಂಥ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಎಚ್ ಡಿ ದೇವೇಗೌಡರವರು ತೊಂಬತ್ತ ಎರಡನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಎಲ್ಲ ನಮ್ಮ ಬಡವ ಬಂಧುಗಳು ಕೂಡ ಅವ್ರಿಗೆ ನೂರಾರು ಕಾಲ ವಸಂತ ಆಶೀರ್ವಾದ ಆರೋಗ್ಯಕರವಾಗಿ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿದ್ದಿ ಪ್ರಾರ್ಥಿಸಿ ಇವತ್ತು ಗಣೇಶನ ವಿಘ್ನ ವಿನಾರಕ ಮಾಡಲಿ ಪೂಜೆ ಮಾಡೋದ್ರ ಮುಖಾಂತರ ನಾವು ಈಗ ಅವ್ರಿಗೆ ಆಶಿಸ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಸಿದ್ದರಾಮೇಗೌಡ, ನಗರಸಭೆ ಸದಸ್ಯರುಗಳಾದ ನಾಗೇಶ್, ಮೀನಾಕ್ಷಿ ಪುಟ್ಟಸ್ವಾಮಿ, ತಂಡಸನಹಳ್ಳಿ ನವೀನ್ ಕುಮಾರ್, ಕೆಂಚನಹಳ್ಳಿ ಪುಟ್ಟಸ್ವಾಮಿ, ಸಾತನೂರು ಜಯರಾಮು, ಜಯಶೀಲ, ನಾಗಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಶೈಕ್ಷಣಿಕ ಕಾರ್ಯಕ್ರಮಗಳ ಅಭಿವೃದ್ಧಿ ಉತ್ತೇಜಿಸುವಂತಹ ಉದ್ದೇಶಕ್ಕಾಗಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾನಿಲಯದ ಜೊತೆ ಒಡಂಬಡಿಕೆ ಮಾಡಿಕೊಳ್ತಾ ಇದೆ ಅಂತ ಕೆಎಸ್ಒಯು ಕುಲಪತಿ ಶರಣಪ್ಪ ವಿ ಹಲಸೆ ಮಾಹಿತಿ ನೀಡಿದರು. ಕೆಎಸ್ಒಯುನ ಅತಿಥಿ ಗೃಹದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಶರಣಪ್ಪ ವಿ ಹಲಸೆ, ಕೆಎಸ್ಒಯು ಮತ್ತು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾನಿಲಯದ ಜೊತೆ ಒಡಂಬಡಿಕೆ ಮಾಡಿಕೊಳ್ತಾ ಇದೆ. ಈ ಪಾಲುದಾರಿಕೆ ಶೈಕ್ಷಣಿಕ ಕಾರ್ಯಕ್ರಮಗಳ ಅಭಿವೃದ್ಧಿಯನ್ನ ಉತ್ತೇಜಿಸುವ ಗುರಿ ಹೊಂದಿದೆ. ಈ ಒಡಂಬಡಿಕೆಯಿಂದ ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳ ವಿನಿಮಯ ಸುಲಭಗೊಳ್ಳುತ್ತೆ. ಈಗಾಗಲೇ ಹದಿಮೂರು ಕೋರ್ಸ್ಗಳನ್ನು ತೆರೆಯಲಾಗಿದ್ದು ಹದಿನೇಳು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯದ ಜೊತೆ ಕೆಎಸ್ಒಯು ಒಡಂಬಡಿಕೆ ಮಾಡಿಕೊಳ್ತಾ ಇದೆ. ಜೆಎನ್ಯು ಕೂಡ ತಾತ್ವಿಕ ಒಪ್ಪಿಗೆ ನೀಡಿದೆ. ಸ್ಪಾನಿಷ್, ಫ್ರೆಂಚ್, ಜರ್ಮನ್ ಭಾಷೆಗಳನ್ನು ಪರಿಚಯಿಸಲಾಗ್ತಾ ಇದೆ. ಮುಂದಿನ ತಿಂಗಳು ಕೆಎಸ್ಒಯು ಜೊತೆ ಅಧಿಕೃತ ಒಡಂಬಡಿಕೆ ಸಹಿ ಹಾಕಲಾಗುತ್ತೆ ಎಂದರು.
ಬಂದಿದ ಮೇಲೆ ನ್ಯಾಕ್ ಎ ಪ್ಲಸ್ ಸಲುವಾಗಿ ಪ್ರಯತ್ನ ಮಾಡು ನ್ಯಾಲ್ಕ್ ಎ ಪ್ಲಸ್ ಇಡೀ ಇಂಡಿಯಾದಲ್ಲಿ ಹೈಯೆಸ್ಟ್ ಪ್ರೋಗ್ರಾಮ್ ನನಗೆ ನಮಗೆ ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಬೇರೆ ಬೇರೆ ಏನು ಸಬ್ಜೆಕ್ಟ್ಗಳನ್ನು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ಎನ್ಹ್ಯಾನ್ಸ್ ಮಾಡೋ ಸಲುವಾಗಿ ನಾವು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಕರ್ನಾಟಕ ರಾಜ್ಯ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ನಡುವೆ ಒಡಂಬಡಿಕೆಯನ್ನು ಇಟ್ಟುಕೊಂಡಿದ್ದೆವು. ಈ ದಿವಸ ನಮ್ಮ ಒಡಂಬಡಿಕೆ ಇಲ್ಲಿ ನಮ್ಮ ವಿಶ್ವವಿದ್ಯಾಲಯವು ಮೂರು ಹಂತದಲ್ಲಿ ಕೆಲಸ ಮಾಡ್ತದೆ. ತಮಗೆಲ್ಲ ಗೊತ್ತಿರಬಹುದು, ನಮ್ಮ ವಿಶ್ವವಿದ್ಯಾಲಯ ಹೆಡ್ ಕ್ವಾರ್ಟರ್ಸು ಮೈಸೂರಿನಲ್ಲಿದೆ, ರೀಜನಲ್ ಸೆಂಟರ್ಸು ಎಲ್ಲ ಡಿಸ್ಟಿಕ್ಗಳಲ್ಲಿ, ಸ್ಟಡಿ ಸೆಂಟರ್ಸು ಎಲ್ಲ ತಾಲೂಕಾ ಪ್ಲೇಸ್ಗಳಲ್ಲಿವೆ. ಹೀಗಾಗಿ ನಮ್ಮ ಏನು ವಿಶ್ವವಿದ್ಯಾಲಯ ಜೊತೆ ಕರ್ನಾಟಕ ರಾಜ್ಯ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯದಿಂದ ನಲ್ಲಿ ಅವರು ಒಡಂಬಡಿಕೆಯನ್ನು ಮಾಡಿಕೊಂಡ್ರೆ ನಮ್ಮ ವಿಶ್ವವಿದ್ಯಾಲಯಕ್ಕೂ ಮತ್ತು ಸಂಗೀತ ವಿಶ್ವವಿದ್ಯಾಲಯಕ್ಕೂ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಇಬ್ಬರು ಕೂಡಿ ಒಡಂಬಡಿಕೆಯನ್ನು ಮಾಡಿಕೊಳ್ತಾ ಇದ್ದೇವೆ ಈ ವರ್ಷ ಈ ವರ್ಷದಿಂದ ಇವತ್ತಿನಿಂದ. ಮತ್ತು ನಮ್ಮ ಇಲ್ಲಿ ಪ್ರದರ್ಶನ ಗಂಗೂಬಾಯಿ ಹಾನಗಲ್ನಲ್ಲಿ ನಾವು ಈಗಾಗಲೇ ತಮಗೆ ಹೇಳಿದಂತೆ ನಮ್ಮಲ್ಲಿ ಏನು ಅಡಾನ್ ಕೋರ್ಸ್ಗಳಲ್ಲಿ ಸರ್ಟಿಫಿಕೇಟ್ ಕೋರ್ಸು ತಮಗೆಲ್ಲ ಗೊತ್ತಿದೆ, ಯು ಜಿ ಮತ್ತು ಪಿ ಜಿ ಬಿಟ್ಟರೆ ಎಷ್ಟೋ ಸರ್ಟಿಫಿಕೇಟ್ ಕೋರ್ಸು ಆ್ಯಡಾನ್ ಕೋರ್ಸ್ಗಳನ್ನು ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ಪ್ರಾರಂಭ ಮಾಡಿದ್ದೆವು. ಅದರ ಜೊತೆಗೆ ಸಂಗೀತ ಒಂದು ನಮ್ಮ ಒಡಂಬಡಿಕೆಯಲ್ಲಿ ಇದು ಒಂದು ಸರ್ಟಿಫಿಕೇಟ್ ಕೋರ್ಸ್ ಆಗಲಿ ಮತ್ತು ಡಿಪ್ಲೊಮಾ ಕೋರ್ಸ್ ಆಗಲಿ, ನಾವು ಯಾವುದೇ ಏನು ಕೋರ್ಸ್ಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಯು ಜಿ ಸಿ ರೂಲ್ಸ್ ಪ್ರಕಾರ ನಾವು ಪಿ ಪಿ ಆರನ್ನು ಸಬ್ಮಿಟ್ ಮಾಡಿ ಯು ಜಿ ಸಿಗೆ ಸಬ್ಮಿಟ್ ಮಾಡಿದ ಮೇಲೆ ನಮಗೆ ಅಪ್ರೂವಲ್ ಕೊಟ್ಟಿದ ಮೇಲೆ ನಾವನ್ನು ಅದು ಸಬ್ಜೆಕ್ಟನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಇಲ್ಲಿ ನಮ್ಮ ಸಂಗೀತ ವಿಶ್ವವಿದ್ಯಾಲಯ ಪ್ರೊಫೆಸರ್ ನಾಗೇಶ್ ಬೆಟ್ಕೋಟೆ ಸರ್ ಇದ್ದಾರೆ. ಅವರು ನಾವು ಕೂಡಿ ಡಿಸ್ಕಷನ್ ಮಾಡಿದ್ದಾಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅನೇಕ ರೀಜನಲ್ ಸೆಂಟರ್ಸ್ಗಳಿವೆ, ಹೆಡ್ ಕ್ವಾರ್ಟರ್ಸ್ ಚೆನ್ನಾಗಿದೆ, ನಮ್ಮಲ್ಲಿ ಏನು ರಿಸೋರ್ಸಸ್ ಇವೆ, ಆ ರಿಸೋರ್ಸಸ್ಸನ್ನು ನಮ್ಮ ಸಂಗೀತ ವಿಶ್ವವಿದ್ಯಾಲಯಕ್ಕೆ ಬೆಟ್ಕೋಟೆ ಸರ್ ಬಂದು ನನ್ನ ಜೊತೆ ಡಿಸ್ಕಷನ್ ಮಾಡಿದ್ದಾಗ ನಾನಂದೆ ನಮ್ಮ ವಿಶ್ವವಿದ್ಯಾಲಯ ರಿಸೋರ್ಸನ್ನು ತಮ್ಮ ವಿಶ್ವವಿದ್ಯಾಲಯಕ್ಕೂ ಉಪಯೋಗ ಆಗ್ತದೆ ಅಂತ ಹೇಳಿ ನಾವು ಇಬ್ಬರು ಕೂಡಿ ಒಡಂಬಡಿಕೆಯನ್ನು ಮಾಡ್ಕೊಳ್ತಾ ಇದ್ದೆವು.
ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ತೊಂಬತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ನಾಗಮಂಗಲ ಪಟ್ಟಣದ ಸೌಮ್ಯಕೇಶವ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನೂರಾರು ಕಾರ್ಯಕರ್ತರು ಮತ್ತು ಜೆಡಿಎಸ್ ಮುಖಂಡರು ದೇವೇಗೌಡರ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಸೌಮ್ಯಕೇಶವ ಸ್ವಾಮಿಗೆ ಪೂಜೆ ಸಲ್ಲಿಸಿ ಮಾತನಾಡಿದ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಮಾತನಾಡಿ, ದೇಶ ಕಂಡ ಅಪ್ರತಿಮ ನಾಯಕ, ಪ್ರಧಾನಿ ಹುದ್ದೆಯನ್ನ ಏರಿ ಕರ್ನಾಟಕಕ್ಕೆ ಕೀರ್ತಿ ತಂದ ಎಚ್ ಡಿ ದೇವೇಗೌಡರು ದೇಶದಲ್ಲಿ ಕಡುಬಡವರನ್ನ ಗುರುತಿಸಿ ತೊಂಬತ್ತು ಲಕ್ಷ ಬಿಪಿಎಲ್ ಕಾರ್ಡ್ ವಿತರಣೆ ಮಾಡಿ ಆಶ್ರಯದಾತರಾದ ಈ ಹಿರಿಯ ಜೀವಿ ನಮ್ಮೆಲ್ಲರ ನಡುವೆ ಮಾರ್ಗದರ್ಶಕರಾಗಿ ಉಳಿದು ದೇಶ ಸೇವೆ ಮಾಡಲಿ ಅಂತ ಆಶಿಸ್ತೇನೆ ಮತ್ತು ಹುಟ್ಟುಹಬ್ಬದ ಪ್ರಯುಕ್ತ ನಾಡಿನ ಜನತೆಯ ಪರವಾಗಿ ಶುಭ ಕೋರ್ತೇನೆ ಎಂದರು.
ಮಾಜಿ ಪ್ರಧಾನಿಗಳು, ಹಿರಿಯ ಜೀವಿಗಳು ಆದಂಥ ದೇವೇಗೌಡರಿಗೆ ಇವತ್ತು ತೊಂಬತ್ತೊಂದು ತುಂಬ ತೊಂಬತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿರೋದ್ರಿಂದ ಅವರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ. ಅವರಿಗೆ ಈ ದೇಶ ಕೊಟ್ಟಂಥ ಕೊಡುಗೆ ನಾವೆಲ್ಲ ನೆನ್ಕೊಳ್ಳೇಬೇಕು. ಏಕೆಂದರೆ ಮೊದಲನೇದಾಗಿ ಪ್ರಧಾನಿಯಾಗಿ ಹೋದ ತಕ್ಷಣ ತೊಂಬತ್ತಾರನೇ ಇಸ್ವಿನಲ್ಲಿ ಈ ದೇಶದ ಕಡುಬಡವರನ್ನ ಹುಡುಕಿ ಎಂಬತ್ತೊಂದು ಕೋಟಿ ಜನಕ್ಕೆ ಬಿ ಪಿ ಎಲ್ ಕಾರ್ಡ್ ಅಂತ ಕೊಟ್ಟಂಥ ಧೀಮಂತ ನಾಯಕ ಈ ದೇಶದಲ್ಲಿ ಮಾಡಿದಂಥ ಮೊದಲನೇ ತ್ಯಾಗ ಅದು. ಇವತ್ತು ಅದನ್ನು ನಾವು ನೆನೆಸ್ಕೊಳ್ಳೇಬೇಕು. ಸುಮಾರು ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಕೋಟಿ ನಾಲ್ಕೂವರೆ ಕೋಟಿ ಜನಸಂಖ್ಯೆ ಇದ್ದಾರೆ ಯಾರು ಕಾರ್ಡ್ದಾರರು. ಇಡೀ ದೇಶದಲ್ಲಿ ಎಂಬತ್ತೊಂದು ಎಂಬತ್ತೆರಡು ಕೋಟಿ ಜನಸಂಖ್ಯೆಗೆ ಬಿ ಪಿ ಎಲ್ ಕಾರ್ಡ್ ಕೊಟ್ಟಂಥ ನಾಯಕರವರು. ಅದರಿಂದ ಅವರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ, ನೆಮ್ಮದಿ ಕೊಡಲಿ ಅಂತ ಅಂದ್ಬಿಟ್ಟು ಆ ದೇವ್ರನ್ನ ಈ ದೇವ್ರನ್ನ ಕೇಳ್ಕೊಳ್ತಾ ನಾವು ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಮತ್ತು ಅದೇ ರೀತಿ ಮಾನ್ಯ ಕುಮಾರಣ್ಣವರು ಈ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಲೀಡ್ನಲ್ಲಿ ಗೆದ್ದು ಮತ್ತು ಕೇಂದ್ರದ ಸಚಿವರಾಗಿ ಈ ರಾಜ್ಯದ ಬಡವರಿಗೆ, ರೈತರಿಗೆ ಮತ್ತು ನಿರುದ್ಯೋಗಿಗಳಿಗೆ ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಲಿಕ್ಕೆ ದೇವರು ಅನುಗ್ರಹ ತೋರಲಿ ಅಂತ ಅಂದ್ಬಿಟ್ಟು.
ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ತೆಂಗು ಬೆಳೆಗಾರರ ಸಂಘದ ನಿರ್ದೇಶಕರಾದ ನಾಗೇಶ್, ಕೆಂಪೇಗೌಡ, ರಾಜಣ್ಣ, ಹಲವರು ಮುಖಂಡರು ಭಾಗವಹಿಸಿದರು. ನಾಡಿನ ವ್ಯಾಪ್ತಿಯಲ್ಲಿ ಅಬ್ಬರದ ಮಳೆಯಾಗ್ತಾ ಇದ್ದು, ಬರದ ನಾಡು ನಾಗಮಂಗಲಕ್ಕೆ ಮಳೆಯ ನಿರೀಕ್ಷೆ ಮರೀಚಿಕೆಯಾಗಿ ಉಳಿದಿದೆ. ನಾಗಮಂಗಲ ಪಟ್ಟಣದ ಜನತೆ ಮಳೆಗಾಗಿ ಪರಿತಪಿಸುತ್ತಿದ್ದು, ಎಲ್ಲಾ ಸಮುದಾಯದ ವತಿಯಿಂದ ಇಂದು ಪಟ್ಟಣದ ಮೇಗಲಕೇರಿ ಬಡಗುಡಮ್ಮ ದೇವಾಲಯದ ಆವರಣದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಶುಭ ಲಗ್ನದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿ ಮಳೆಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಮೇಗಲಕೇರಿ ಬಡಗುಡಮ್ಮ ದೇವಾಲಯದಲ್ಲಿ ಬ್ರಾಹ್ಮಣ ಸಮುದಾಯದವರು ವಿಶೇಷ ಪೂಜೆಯನ್ನ ಸಲ್ಲಿಸಿ ಶುಭ ಲಗ್ನದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿಸಿದ್ರು. ಮಳೆರಾಯನನ್ನ ಪ್ರತಿಷ್ಠಾಪನೆ ಮಾಡಿ ಹಿರಿಯ ನಾಗರಿಕ ರಾಮಕೃಷ್ಣರವರ ಮೇಲೆ ಮಳೆರಾಯನನ್ನ ಕುಳ್ಳಿರಿಸಿ ಪಟ್ಟಣದ ಪ್ರಮುಖ ಬೀದಿಯ ಪ್ರತಿ ಮನೆಗೆ ಹೋಗಿ ಮಳೆರಾಯನ ಪೂಜೆ ಸಲ್ಲಿಸಿ ಮಳೆಗಾಗಿ ಜೈಕಾರ ಕೂಗಿದ್ರು. ಸೌಮ್ಯಕೇಶವಸ್ವಾಮಿ ದೇಗುಲದ ಪ್ರಧಾನ ಅರ್ಚಕರಾದ ತೀರು ನಾರಾಯಣ್ ಮಾತನಾಡಿ, ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಮಳೆಯ ಬರದಂತಾಗಿದೆ. ಆದ್ದರಿಂದ ದೇವರಲ್ಲಿ ಪ್ರಾರ್ಥಿಸಿಕೊಂಡು ವಿಶೇಷ ಪೂಜೆ ಸಲ್ಲಿಸಿದ್ದೇವೆ.
ಈ ದಿವಸ ನಾಗಮಂಗಲ ಕ್ಷೇತ್ರದ ಭಕ್ತರು, ಜನರು, ಗ್ರಾಮಸ್ಥರು ಎಲ್ಲ ಸೇರಿ ಈಗಿನ ಸನ್ನಿವೇಶದಲ್ಲಿ ಮಳೆ ಆಗಬೇಕಾಯಿತು. ಮೂರ್ನಾಲ್ಕು ಆವೃತ್ತಿಯಾಗಿ ನಮಗೆ ಮಳೆಯ ಕೊರತೆಯಾಗಿ ಮಳೆಗೋಸ್ಕರ ಇವತ್ತು ಬಡಗೋಡಮ್ಮನ ಗುಡಿಯನ್ನೇ ವಿಶೇಷವಾಗಿ ವರುಣಾದಿಗಳ ದೇವತೆಗಳನ್ನು ಪ್ರಾರ್ಥನೆ ಮಾಡಿ ಬಡಗೋಡಮ್ಮನಿಗೆ ವಿಶೇಷವಾಗಿ ಅಷ್ಟೋತ್ತರಾದಿಗಳನ್ನು ಮಾಡಿ ಮಳೆ ಬರಲಿ ಅಂತೇಳಿ ಇವತ್ತು ಕತ್ತೆಗಳ ಮದುವೆ ಮಾಡ್ತಕ್ಕಂಥ ಸಂಪ್ರದಾಯ ಅಂತ ಇವತ್ತು ಮಾಡಿದ್ದಾರೆ. ಇವತ್ತಿನ ಸನ್ನಿವೇಶದಲ್ಲಿ ಮಳೆ ಆಗಬೇಕು. ಕಾಲೇ ವರ್ಷಿತ ಪರ್ಜನ್ಯ ಪೃಥ್ವಿಶ್ಯಾನ್ನಿ ದೇಶೋಯಂ ಕ್ಷೋಭರಹಿತೋ ಸಜ್ಜನಾನ್ ಸಮೃದ್ಧಯಾ ಅನ್ನೋ ರೀತಿಯಲ್ಲಿ ಮಳೆ ಆಗಲಿ ಅಂತೇಳಿ ಇವತ್ತು ಒಂದರಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಸಲ್ಲಿಸಿದ್ದೀವಿ.
ಎಲ್ಲ ಭಗವಂತ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಸ್ವಲ್ಪ ಪ್ರಾರ್ಥನೆ ಮಾಡ್ತಾ, ಸಂಪ್ರದಾಯದ ಕಪ್ಪೆ ಕಪ್ಪೆಗಳ ಮದುವೆ, ಕತ್ತೆಗಳ ಮದುವೆ ಮಾಡ್ತಕ್ಕಂಥದ್ದು ಒಂದು ಸಂಪ್ರದಾಯ. ಮಳೆ ಆಗಲಿಲ್ಲ ಅಂದರೆ ಆ ಅನಿಷ್ಟ ನಿವೃತ್ತಿಗೋಸ್ಕರ ಆ ಒಂದು ಸಂಪ್ರದಾಯನ ಹಿಂದಿನ ಕಾಲದಿಂದ ಬೆಳೆಸ್ಕೊಂಡು ಬಂದಿದ್ದಾರೆ. ಇವತ್ತು ಕತ್ತೆಗಳಿಗೆ ಮದುವೆ ಆಗಿದೆ. ಹೆಣ್ಣು ಗಂಡು ಕತ್ತೆಯನ್ನು ತರಿಸಿ ಅವರಿಗೆ ಮಂಗಳವಾದ ಸಮೇತ ಮಾಂಗಲ್ಯ ಧಾರಣೆ ಮಾಡಿ ಅರ್ಶಿನ ಕೊನೆಯಲ್ಲಿ ಪೂಜೆ ಆಗಿದೆ. ಎಲ್ರಿಗೂ ಭಗವಂತ ಆಯುಷ್ಯ ಆರೋಗ್ಯ ಎಲ್ಲ ಕೊಡಲಿ, ಮಳೆ ಆಗಲಿ ಅಂತೇಳಿ ಇವತ್ತಲ್ಲಿ ಪ್ರಾರ್ಥನೆ ಮಾಡ್ತಾ.
ಗ್ರಾಮದ ಮುಖಂಡ ರಂಗಸ್ವಾಮಿ ಮಾತನಾಡಿ, ನಾಡಿನ ಎಲ್ಲೆಡೆ ಮಳೆಯಾಗ್ತಾ ಇದ್ದು ಪುರಸಭೆ ವ್ಯಾಪ್ತಿಯಲ್ಲಿ ಮಳೆಯ ಕೊರತೆ ಇದ್ದು ರೈತರು ಕಂಗಾಲಾಗಿದ್ದಾರೆ. ಆದ್ದರಿಂದ ಇಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಳೆರಾಯನನ್ನ ಪ್ರಾರ್ಥಿಸಿಕೊಂಡಿದ್ದೇವೆ ಎಂದರು.
ವರ್ಷಗಳ ಕಾಲದಿಂದ ನಾಗಮಂಗಲ ಪಟ್ಟಣದಲ್ಲಿ ಮಳೆ ಬಾರದ ಪ್ರಯುಕ್ತ ನಾಗಮಂಗಲ ಪಟ್ಟಣದ ಸಹಸ್ರ ಸಹಸ್ರ ಎಲ್ಲ ಗ್ರಾಮಸ್ಥರು ಸೇರಿ ನಾಗಮಂಗಲ ಪಟ್ಟಣದ ಬಡಗಡಮ್ಮ ದೇವಸ್ಥಾನದ ಸನ್ನಿಧಿಯಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಹೋಮ ಹವನಗಳನ್ನು ಮಾಡಿ ಬಡಗಡಮ್ಮ ತಾಯಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಹಾಗೂ ಕತ್ತೆಗೆ ಮಾಂಗಲ್ಯ ಧಾರಣೆ ಮಾಡಿಸಿ ಮಳೆರಾಯನನ್ನು ಮಾಡಿ ನಮ್ಮ ಹಿರಿಯ ನಾಗರಿಕರಾದ ರಾಮಕೃಷ್ಣ ಅನ್ನೋರು, ಅವರು ಪ್ರಾಚ್ಯವಸ್ತು ತಜ್ಞರು, ಅವರ ಮೇಲೆ ಮಳೆರಾಯನನ್ನು ಪ್ರತಿಷ್ಠಾಪಿಸಿ ಊರಿನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಎಲ್ಲ ಮುಖ್ಯವಾಗಿ ಮಳೆ ಏನಕ್ಕೆ ಅಂದರೆ ಮಳೆ ಬಂದಿಲ್ಲ ನಾಗಮಂಗಲ ಪಟ್ಟಣದಲ್ಲಿ, ಅವಶ್ಯಕತೆಗೋಸ್ಕರ ಎಲ್ಲರೂ ಬೇಡ್ಕೊಂಡು ಇವತ್ತು ಒಂದು ಒಂದು ಒಳ್ಳೆ ಕಾರ್ಯನ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಏಳ್ನೂರ ಮೂವತ್ತೊಂದನೇ ರ್ಯಾಂಕ್ ಪಡೆದ ಮುತ್ತತ್ತಿ ಕಾಡಂಚಿನ ಗ್ರಾಮದ ಬೀರೂಟ ಗ್ರಾಮದಲ್ಲಿ ಜನಿಸಿ ಸರ್ಕಾರಿ ಶಾಲೆಯಲ್ಲಿ ಓದಿದ ಚಂದನ್ ಅವರಿಗೆ ಹಲಗೂರಿನ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಅಭಿನಂದನಾ ಸಮಾರಂಭ ನಡೆಯಲಿದೆ. ಹಲಗೂರಿನ ಪಬ್ಲಿಕ್ ಶಾಲಾ ಆವರಣದಿಂದ ಗೌರಿಶಂಕರ ಕಲ್ಯಾಣ ಮಂಟಪದವರೆಗೆ ಬೆಳ್ಳಿ ರಥದ ಸಾರೋಟ್ನಲ್ಲಿ ಮೆರವಣಿಗೆ ಮಾಡಿ ನಂತರ ಹನ್ನೊಂದು ಗಂಟೆಗೆ ಗೌರಿಶಂಕರ ಕಲ್ಯಾಣ ಮಂಟಪದಲ್ಲಿ ಎಚ್ಎಲ್ ನಾಗರಾಜು ಹಾಗೂ ಹಲಗೂರು ಹೋಬಳಿಯಲ್ಲಿ ಪ್ರಥಮವಾಗಿ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಪಾಸಾದ ಲಕ್ಷ್ಮಿಯವರ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಹಲಗೂರು ಹೋಬಳಿಯ ಸಾಧಕ ಅಭಿಮಾನಿ ಬಳಗದ ವತಿಯಿಂದ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು, ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು ಯುಪಿಎಸ್ಸಿ, ಎಪಿಎಸ್ಸಿ ಪರೀಕ್ಷೆ ತೆಗೆದುಕೊಂಡು ಇರುವರು. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಶಿಕ್ಷಕರಾದ ಶಿವಲಿಂಗಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ತ್ಮೂರು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಏಳ್ನೂರ ಮೂವತ್ತೊಂದು ರ್ಯಾಂಕನ್ನು ಪಡೆದಂತಹ ಆ, ಅಪ್ಪಟ ಗ್ರಾಮೀಣ ಪ್ರತಿಭೆ, ಮುತ್ತತ್ತಿ ಕಾಡಂಚಿನಲ್ಲಿ ಜನಿಸಿದಂತಹ ಶ್ರೀ ಚಂದನ್ ಬಿ ಎಸ್ ರವರು ಆ, ಈ ಒಂದು ಸಾಧನೆಯನ್ನ ಮಾಡಿರ್ತಾರೆ. ಈಗಾಗಲೇ ಯಲಗೂರು ಹೋಬಳಿನಲ್ಲಿ ಅಭಿಷೇಕ್ ಗೌಡ ಮತ್ತೆ ಲಕ್ಷ್ಮಿ ಅವರು, ಇವರು ತ್ರಿರತ್ನಗಳು ನಮ್ಗೆ ಈ ಹೋಬಳಿಯ ಹೆಮ್ಮೆಯನ್ನ ಹೆಚ್ಚಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಹಲಗೂರಿನಲ್ಲಿರ್ತಕ್ಕಂತಹ ಎಲ್ಲ ಆ, ಸಾಧಕ ಸಾಧಕಾಭಿಮಾನಿಗಳು ಒಂದು ತೀರ್ಮಾನಕ್ಕೆ ಬಂದು ಈ ಪ್ರತಿಭೆಯನ್ನ ನಾವು ಆ, ಪುರಸ್ಕಾರವನ್ನ ಮಾಡಬೇಕು ಅಂತ ತೀರ್ಮಾನ ನಡೆಸಿ ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗೌರಿಶಂಕರ ಕಲ್ಯಾಣ ಮಂಟಪ ಬೆಳಿಗ್ಗೆ ಹತ್ತು ಹತ್ತು ಮೂವತ್ತಕ್ಕೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದು ಹಲಗೂರು ಹೋಬಳಿಯ ಒಂದು ಆ, ಸಾಧನೆ ಹೆಗ್ಗುರುತಾಗಿ ಈ ಒಂದು ಚಂದನ್ ಬಿ ಎಸ್ ರವರು ನಿಂತಿರ್ತಾರೆ. ಜೊತೆಗೆ ಗ್ರಾಮೀಣ ಮಕ್ಕಳಲ್ಲಿ ಈ I A S ಅನ್ನ ಪರೀಕ್ಷೆಯನ್ನ ಅಂದ್ರೆ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ತೇ ನಾವು ಉತ್ತೀರ್ಣ ಮಾಡಬೇಕು ಅನ್ನುವಂತಹ ಧೈರ್ಯವನ್ನು ತುಂಬಿದಂತಹ ಅತ್ಯಂತ ಮೇಧಾವಿಯಾಗಿರ್ತಕ್ಕಂಥ ಚಂದನ್ ರವರಿಗೆ ನಾವು ಅಭಿನಂದನೆಯ ಸಲ್ಲಿಸ್ತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ. ಈ ಒಂದು ಸಮಾರಂಭವನ್ನ ನಡೆಸಿಕೊಡೋದಕ್ಕೆ ಹಲಗೂರು ಹೋಬಳಿಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಹಿರಿಯ ನಾಗರಿಕರುಗಳು, ಗುರುವೃಂದದವರು ಮತ್ತು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಅತ್ಯಂತ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಆದ್ರಿಂದಾಗಿ ಹಲಗೂರು ಹೋಬಳಿ ಮತ್ತು ಸುತ್ತಮುತ್ತಲಿನ ಪಕ್ಕದ ಹೋಬಳಿಯ ಎಲ್ಲ ಸಮಸ್ತ ನಾಗರಿಕರು ಕೂಡ ಹಳ್ಳಿಯಲ್ಲಿರ್ತಕ್ಕಂಥ ಆ ವಿದ್ಯಾರ್ಥಿಗಳ ಪೋಷಕರು, ಆ ವಿದ್ಯಾರ್ಥಿಗಳ ಜೊತೆಗೆ ಕಾಲೇಜು ವಿದ್ಯಾರ್ಥಿಗಳು ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಪರೀಕ್ಷೆಗಳನ್ನ ತೆಗೆದುಕೊಂಡು ನಾವು ಸಾಧನೆಯನ್ನ ಮಾಡಬೇಕು ಅನ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಆಕಾಂಕ್ಷಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಮೊದಲಿಗೆ ಹಲಗೂರು ವೃತ್ತದಿಂದ ಅಂದ್ರೆ ಕೆ ಪಿ ಎಸ್ ಸಿ ಶಾಲೆಯ ಆವರಣದಿಂದ ನಾವು ಆ, ಬೆಳ್ಳಿ ರಥದಲ್ಲಿ ಶ್ರೀ ಚಂದನ್ ಬಿ ಎಸ್ ಮತ್ತು ಅವರ ಕುಟುಂಬದವರನ್ನ ಮೆರವಣಿಗೆಯ ಮೂಲಕ ಕುಂಭ ಪೂರ್ಣ ಕುಂಭ ಸ್ವಾಗತವನ್ನ ನಡೆಸಿ ಆ ಗೌರಿಶಂಕರ ಕಲ್ಯಾಣ ಮಂಟಪದವರು ಕೂಡ ಮೆರವಣಿಗೆಯನ್ನ ಮಾಡಿ ತದನಂತರ ಕಾರ್ಯಕ್ರಮವನ್ನ ನಾವು ಆ, ನಡೆಸ್ತಾ ನಡೆಸ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ಪ್ರಮುಖ ಮುಖ್ಯ ಅತಿಥಿಗಳಾಗಿ ಎಚ್ ಎಲ್ ನಾಗರಾಜ್ ಸರ್ ಅವರು, ಎ ಡಿ ಸಿ ರವರು ಮತ್ತು ಲಕ್ಷ್ಮಿ ಈ ಈ ಮೊದಲೇ ಹಲಗೂರು ಹೋಬಳಿನಲ್ಲಿ ಪ್ರಥಮವಾಗಿ ಯು ಪಿ ಎಸ್ ಸಿಯನ್ನ ತೇರ್ ತೇರ್ಗಡೆ ಮಾಡಿ ಈ ಈ ಒಂದು ಸಾಧನೆಯನ್ನ ಮಾಡಬೇಕು ಅಂತೇಳಿ ತೋರಿಸ್ಕೊಟ್ಟಂತಹ ಲಕ್ಷ್ಮಿ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಎಲ್ಲ ಅತಿಥಿಗಳ ಜೊತೆಗೆ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಹೃತ್ಪೂರ್ವಕವಾದಂತಹ ಮನವಿಯನ್ನ ನಮ್ಮೆಲ್ಲ ಸಾಧಕಾಭಿಮಾನಿ ಸಾಧಕಾಭಿಮಾನಿಗಳು, ಗುರುವೃಂದ ಗುರುವೃಂದದವರು, ಹಲಗೂರು ಹಿರಿಯ ನಾಗರಿಕರ ವತಿಯಿಂದ ನಾನು ಬೇಡ್ಕೊಳ್ತಾ ಇದ್ದೇನೆ.
ಇದೇ ಸಂದರ್ಭದಲ್ಲಿ ಸುರೇಶ್, ಬಸವರಾಜು, ಶ್ರೀನಿವಾಸ್, ಮನೋಹರ್, ಸೋಮಶೇಖರ್, ಕುಮಾರ್, ಶ್ರೀನಿವಾಸ್, ಕೃಷ್ಣ, ಮುನಿರಾಜು, ಸೋಮು, ನಾಗೇಶ್ ಹಾಜರಿದ್ದರು. ನ್ಯಾಯಾಲಯದ ಮೂಲಭೂತ ಸೌಲಭ್ಯಗಳ ಕೊರತೆಯನ್ನ ನಿವಾರಿಸಲು ಶೀಘ್ರವೇ ನೂತನ ನ್ಯಾಯಾಲಯದ ಕಟ್ಟಡ ನಿರ್ಮಾಣವಾಗುವಂತಾಗಲಿ ಅಂತ ಹರಿಯ ಶ್ರೇಣಿ ನ್ಯಾಯಾಧೀಶರಾದ ವಿ ಮಾದೇಶ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ವಿಶ್ವಗುರು ಬಸವಣ್ಣನವರ ಜಯಂತಿ ಕಾರ್ಯಕ್ರಮದಲ್ಲಿ ಬೀಳ್ಕೊಡುಗೆ ಸ್ವೀಕರಿಸಿ ಅವರು ಮಾತನಾಡಿದರು. ಪಟ್ಟಣದಲ್ಲಿ ನ್ಯಾಯಾಲಯಕ್ಕೆ ನಿಗದಿಪಡಿಸಿರುವ ನಿವೇಶನದಲ್ಲಿ ನನ್ನ ಅವಧಿಯಲ್ಲಿಯೇ ಕಟ್ಟಡ ಆಗ್ತಾ ಇದೆ ಎಂದುಕೊಂಡಿದ್ರು ಅದು ಸಾಧ್ಯವಾಗಿಲ್ಲ. ಹಳೆಯ ಕಟ್ಟಡದಲ್ಲಿ ವಕೀಲರಿಗೆ ಮತ್ತು ಕಕ್ಷಿದಾರರ ವಿಶ್ರಾಂತಿಗೆ ತೊಂದರೆ ಜೊತೆಗೆ ಮೂಲಭೂತ ಸೌಲಭ್ಯಗಳು ಇಲ್ಲದಂತಾಗಿದ್ದು ಕೂಡಲೇ ಕಟ್ಟಡ ನಿರ್ಮಾಣವಾಗಲಿ ಅಂತ ಆಶಿಸಿದರು.
ನಮ್ಮ ಸೀನಿಯರ್ ಆಗ ಐವತ್ತು ರೂಪಾಯಿ ಕೊಡೋಕೆ ಚಾಲು ಮಾಡಿದ್ರು. ಯಾಕಂದ್ರೆ ನಾವು ಟೈಪಿಂಗ್ ಮಾಡಬೇಕಲ್ಲ, ಕ್ಲೈಂಟ್ ರಿಟರ್ನ್ ಸ್ಟೇಟ್ಮೆಂಟ್ ಏನಾದ್ರು ಮಾಡಿಕೊಡೋದು. ಅವ್ರಿಗೆ ಹೊರಗಡೆ ಕೊಡೋಂಥ ದುಡ್ಡು ಐನೂರು ಆರ್ನೂರಿಗೆ ಇಲ್ಲಿ ನಮಗೆ ಐವತ್ತು ರೂಪಾಯಿ ಮುಗೀತದಲ್ಲ ಟೈಪಿಂಗ್ ಸ್ಟಾರ್ಟ್ ಆಯಿತು. ಆಮೇಲೆ ನೂರು ರೂಪಾಯಿ ಸ್ಟಾರ್ಟ್ ಆಯಿತು. ಯಾವಾಗ ನಾವು ಟೈಪಿಂಗ್ ಮಾಡೋದು ಸ್ಟಾರ್ಟ್ ಆಯಿತು, ನಮ್ಗೆ ನೂರು ನೂರು ರೂಪಾಯಿ ಸ್ಟಾರ್ಟ್ ಆಯಿತು. ನಿಮ್ಗೆ ಇಲ್ಲಿರೋ ಜೂನಿಯರ್ಸ್ಗೆ ಹೇಳ್ತೀನಿ, ದಯವಿಟ್ಟು ಟೈಪಿಂಗ್ ಕಲೀರಿ. ಟೈಪಿಂಗ್ ಕಲಿತ್ರೆ ಎಷ್ಟು ಅನುಕೂಲ ಆಗ್ತದೆ ನಿಮಗೆ ಅಂತಂದ್ರೆ, ಯಾವ ಟೈಪಿಂಗನ್ನ ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾ ಏನು ಮಾಡಿದೆ, ಮೂರು ವರ್ಷ ಆದಮೇಲೆ ನಮಗೂ ಒಳ್ಳೆ ಇಬ್ರು ಕೊಲೀಗ್ಸ್ ಸ್ನೇಹಿತರು ಸಿಕ್ಕಿದ್ರು, ಸಹಾಯ ಮಾಡಿದ್ರು ನಮಗೆ. ಅವರೇ ಆಫೀಸ್ ಮಾಡಿದ್ರು, ನಾವೇನು ಬಂಡವಾಳ ಹಾಕಿಲ್ಲ, ಅವ್ರ ಜೊತೆ ಹೋದ್ವಿ. ನೆಕ್ಸ್ಟ್ ನನಗೆ ಜೀವನ ಏನ್ ನಾನು ಅಲ್ಲಿ ಸುಮ್ ಸುಮ್ಮನೆ ಟೈಪಿಂಗ್ ಕಲ್ತಿದ್ನಲ್ಲ, ಅದೇ ನನಗೆ ಮತ್ತೆ ಜೀವನಕ್ಕೆ ಆಧಾರ ಆಯಿತು. ನಾನು ಕಡಿಮೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಜನ ವಕೀಲರು, ಆಮೇಲೆ ಒಬ್ಬೊಬ್ರೆ ಒಬ್ಬೊಬ್ರೆ ನಮ್ಮ ಕಡೆ ಟೈಪಿಂಗ್ ಮಾಡ್ಸೋದಕ್ಕೆ ಏನೊಂದು ಕ್ಲೈಂಟ್ ಮಾಡಿದ್ರೆ ನೂರು ಕೊಡ್ತಾ ಇದ್ರು, I A ಮಾಡಿದ್ರೆ ಇಪ್ಪತ್ತು ಅಥವಾ ಮೂವತ್ತು ಕೊಡ್ತಾ ಇದ್ರು, ಇನ್ನೂರು ಮುನ್ನೂರು, ಹಾಗೆ ಐನೂರು ರೂಪಾಯಿಂದ ಜೀವನ ಸ್ಟಾರ್ಟ್ ಆಯ್ತು. ನೆಕ್ಸ್ಟ್.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಡಿಎಂ ಸುಂದರ್, ನ್ಯಾಯಾಧೀಶರಾದ ಕಾವ್ಯಶ್ರೀ, ಪ್ರಧಾನ ಕಾರ್ಯದರ್ಶಿ ನಟೇಶ್, ಸರ್ಕಾರಿ ಅಭಿಯೋಜಕರು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮೈಸೂರು ಎಲ್ಲಾ ಫ್ಯಾಷನ್ ಆಸಕ್ತರು ಹಾಗೂ ಕರಕುಶಲತೆ ಕೌಶಲ್ಯಗಾರರಿಗಾಗಿ ಶಾಪರ್ಸ್ ಪ್ಯಾರಡೈಸ್ ಶೀರ್ಷಿಕೆಯಡಿ ಮೇ ಹದಿನೇಳು ಮತ್ತು ಹದಿನೆಂಟರಂದು ಎರಡು ದಿನಗಳ ವಸ್ತು ಪ್ರದರ್ಶನವನ್ನು ಮೈಸೂರಿನ ಹೋಟೆಲ್ ಸದರನ್ ಸ್ಟಾರ್ನಲ್ಲಿ ಆಯೋಜಿಸಿದೆ. ಮೂವತ್ತಕ್ಕೂ ಹೆಚ್ಚು ಹೆಸರಾಂತ ಡಿಸೈನರ್ಗಳ ಬ್ರ್ಯಾಂಡ್ಗಳು ಅತ್ಯುನ್ನತ ಶ್ರೇಣಿಯೊಂದಿಗೆ ದೊರೆಯುವ ಮೂಲಕ ಗ್ರಾಹಕರಿಗೆ ಹಬ್ಬದ ಸಂತಸ ಉಂಟು ಮಾಡಲಿದೆ. ಆ ಮೂಲಕ ಉನ್ನತ ವಿನ್ಯಾಸಕರ ಉತ್ಪನ್ನಗಳ ವೈವಿಧ್ಯಮಯ ಆಯ್ಕೆಯು ಗ್ರಾಹಕರಿಗೆ ಸಿಗಲಿವೆ. ಮನಮೋಹಕ ಸೀರೆಗಳಿಂದ ಹಿಡಿದು ಇತ್ತೀಚೆಗಿನ ವಿನೂತನ ಶೈಲಿಯ ಕುರ್ತಿಗಳವರೆಗೂ ಹಾಗೂ ಬೆರಗುಗೊಳಿಸುವ ಆಭರಣಗಳಿಂದ ಹಿಡಿದು ಗೃಹಾಲಂಕಾರ ಸಾಮಗ್ರಿಗಳು ದೊರೆಯಲಿವೆ. Vijayalakshmi silk, Avantra, six cat silk, Aradhya silk, Ethereal fashion, Coco luxury, international ಆಭರಣ, Noorani dress, ethic look, Kasavi, the home collection, simply women ಸೇರಿದಂತೆ ಅನೇಕ ಪ್ರಮುಖ ಆಕರ್ಷಣೆ ಈ ಪ್ರದರ್ಶನದ ವಿಶೇಷ. ಈ ವಸ್ತು ಪ್ರದರ್ಶನದಲ್ಲಿ ಇತ್ತೀಚೆಗಿನ ಟ್ರೆಂಡ್ಗಳು ಹಾಗೂ ಫ್ಯಾಷನ್ ಪ್ರಪಂಚದ ಅತ್ಯುತ್ತಮ ಸಂಗ್ರಹಗಳು ಪ್ರದರ್ಶನಕ್ಕೆ ಸಿದ್ಧವಾಗಿದೆ.
ಗಿಫ್ಟ್ ಇಷ್ಟ ಆಯಿತಾ? ಹ್ಞೂ. ನೀವು ಹಾಕೋಬಾರ್ದು ಅಂತ ಏನಾರು ರೂಲ್ಸ್ ಇದೆಯಾ? ಯಾರು, ನಾನಾ? ನಾವು ಬೇರೆ ಆ್ಯಂಗಲಲ್ಲಿ ಇರ್ತೀವಲ್ಲಮ್ಮ, ಬೇರೆ ಯಾವ್ದಾದ್ರು.
Joseph sir, give one sari na sir. Give one sari.
ನಾವು ಮಾಡಲೇಬೇಕು ಸುಮ್ಮನೆ.
ಇದು ಅವರ ನೂರನೇ ಎಕ್ಸಿಬಿಷನ್. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬ್ಯೂಟಿಫುಲ್ ಸಾರೀಸ್ ಮತ್ತೆ ಜ್ಯುವೆಲ್ರಿ ಎಲ್ಲ ಲಭ್ಯ ಇದೆ. ನಾವು ನಮ್ಮ ಮೈಸೂರಿನ ಹೆಂಗಸರಿಗೆ ಹೇಳೋದು, ಇಲ್ಲಿ ಬಂದ್ರೆ ಬ್ಯೂಟಿಫುಲ್ ಶಾಪಿಂಗ್ ಆಗುತ್ತೆ ನಿಮಗೆ. ಮತ್ತೆ ನಿಮ್ಮ ಯಜಮಾನ್ರನ್ನು ದಯವಿಟ್ಟು ಒಟ್ಟಿಗೆ ಕರ್ಕೊಂಬನ್ನಿ, ಯಾಕೆಂದ್ರೆ ಅವ್ರ ಕ್ರೆಡಿಟ್ ಕಾರ್ಡ್ ಬೇಕಾಗುತ್ತೆ. ಅಷ್ಟು ಚೆನ್ನಾಗಿದೆ ಇಲ್ಲಿ. So we are very happy. Ravi ಅವರೇ, thank you for inviting all of us. ಯಾಕೆಂದ್ರೆ it is worth. ಈ ಎಕ್ಸಿಬಿಷನ್ಗೆ ಬರೋಕ್ಕೆ ನಿಜವಾಗ್ಲೂ ವರ್ತ್ it, because ಎಲ್ಲ ಬೇರೆ ಬೇರೆ ಥರ ಸ್ಟಾಲ್ ಇದೆ, ಒಂದೇ ಥರ ಸ್ಟಾಲ್ ಇದೆ ಅಂತ ಯೂಶುವಲ್ ಆಗಿ ಎಕ್ಸಿಬಿಷನ್ಗೆ ಹೋದಾಗ ಅನ್ಸುತ್ತೆ. ಬಟ್ here ಬೇರೆ ಬೇರೆ ಕಲೆಕ್ಷನ್ ಇದೆ.
My twenty sixth event in Mysuru itself at same Southern Star ಹೋಟೆಲಲ್ಲಿ. So every year three times ಬರ್ತಾ ಇದ್ದೀನಿ. ಆ್ಯಂಡ್ ಮೈಸೂರು ಅಂದರೆ ನನ್ಕೋ ತುಂಬ ಸಪೋರ್ಟ್ ಇದೆ ಮೈಸೂರು ಜನನಿಂದ. And every time they appreciate ಮಾಡ್ತಾರೆ ನಮ್ಮ ಪ್ರಾಡಕ್ಟ್ಸ್ಗೆ, ನಮ್ಮ ಹೊಸ ಹೊಸ products. Every time we bring some new product. Same way this time also we have brands like Avriti by Vijayalakshmi, then Avantra first time ಬಂದಿದೆ ಮೈಸೂರಿಗೆ. ಸಿಕ್ಸ್ ಯಾರ್ಡ್ ಸಿಲ್ಕ್ಸ್ ಇದ್ದಾರೆ. And then Aradhya Silks first time ಬಂದಿದೆ. Coco Luxury U K brand base U K brand base ಇದೆ, ಬಟ್ ಬ್ಯಾಂಗ್ಳೂರಲ್ಲಿ ಈಗ ಅವ್ರದ್ದು ಶೋರೂಮು ಇದೆ, ಅವರು ಬಂದಿದ್ದಾರೆ ಇಲ್ಲಿಗೆ. And and you do enjoy your shopping seventeenth and eighteenth sorry ಮೈಸೂರಿಗೆ ಹಂಡ್ರೆಡ್ ಪರ್ಸೆಂಟ್ is ಲಾಭದಾಯಕನೇ.
Mysuru ಲಾಭ.
ಯಾಕಂದರೆ ನೀವು ಎಲ್ಲ ಕಡೆ ಹೋಗಬೇಕಂದ್ರೆ ತುಂಬ ಖರ್ಚಾಗುತ್ತೆ. So you are getting weddings collections, everything you are getting here only.